ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. J D R Jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ನಾನು ಯಾವ ರೆಸಿಪಿ ತೊಗೊಂಬಂದಿದ್ದೀನಿ ಅಂದರೆ ಕರ್ಜಿಕಾಯಿ ರೆಸಿಪಿ. ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ಇವತ್ತು. ಇವಾಗ ಸದ್ಯದಲ್ಲಿ ಹೋಳಿ ಹಬ್ಬ ಇದೆ ಅಲ್ವಾ, ಹಾಗಾಗಿ ಮಕ್ಕಳಿಗೆಲ್ಲ ಇಷ್ಟ ಆಗುವಂಥ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಮೊದಲಿಗೆ ಒಂದು ಅಗಲು ಬಾಯ್ದ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಾದರೂ ಅಳತೆ ಹಾಕ್ಕೊಳ್ಳಿ, ಮೂರು ಕಪ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ನೋಡಿ ನೋಡಿ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಸ್ವಲ್ಪ ಕಲಸಾಗಿದ್ದೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿದ್ಕೋಬೇಕು. ಈಗ ನೋಡಿ ಈ ಥರ ಮಿದ್ಕೊಂಡಿದ್ದೀನಿ ನೀಟಾಗಿ. ಈಗ ಒಂದು ಬಟ್ಟೆ ಮುಚ್ಚಿಟ್ಕೊಂಡ್ರೆ ಸ್ವಲ್ಪ ಬನ್ನಿ ಬರೋ ತನಕ ಬಿಟ್ಬಿಡೋಣ. ಈಗ ನೆಕ್ಸ್ಟ್ ಮತ್ತೆ ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ಎರಡು ಬೌಲು. ಈ ಥರದ್ದು ಎರಡು ಬೌಲ್ ಕೊಬ್ಬರಿ ಹಾಕೊತಾ ಇದ್ದೀನಿ. ಈ ಕೊಬ್ಬರಿ ಏನಂದರೆ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗ್ದು ಸಣ್ಣಗೆ ತುರ್ಕೊಂಡ್ರೆ ಈ ಥರ ಸಣ್ಣಗೆ ವೈಟ್ ಕಲರೇ ಬರುತ್ತೆ. ಈಗ ಅದೇ ಬೌಲಲ್ಲಿ ಒಂದು ಬೌಲ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಎರಡು ಫುಲ್ ಸ್ಪೂನು ಗಸಗಸೆನ ಹುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ ಹಂಗಾಗಿ. ಈಗ ಅರ್ಧ ಸ್ಪೂನು ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಾನು ಯಾವ ಕಪ್ಪಲ್ಲಿ ಕೊಬ್ಬರಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಅಂದರೆ ಬೌಲಲ್ಲಿ ಒಂದು ಬೌಲ್ ಫುಲ್ ಕಡಲೆ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಮೀಡಿಯಮಾಗಿ ಪುಡಿ ಮಾಡ್ಕೊಬೇಕು. ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಅದಕ್ಕೇ ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸಕ್ಕರೆ ಮತ್ತು ಕೊಬ್ಬರಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ ಈ ಥರ ಮಿಕ್ಸ್ ಆಗಿದೆ. ಈ ಥರ ಮಿಕ್ಸ್ ಆಗಿದ್ದೆ ನಾವು ಆಲ್ರೆಡಿ ಕಲಸಿಟ್ಕೊಂಡಿದ್ವಲ್ಲ ಹಿಟ್ಟು, ಅದರಲ್ಲಿ ಸಣ್ಣ ಸಣ್ಣದಾಗಿ ನಾವು ಪೂರಿಗೆ ಎಷ್ಟು ತೊಗೊತೀವಿ ಹಿಟ್ಟು ಅಷ್ಟು ತೊಗೊಂಡು ನೀಟಾಗಿ ಸ್ವಲ್ಪ ಒಣ ಹಿಟ್ಟನ್ನ ಹಚ್ಕೊಂಡು ಹಚ್ಕೊಂಡು ಈ ಥರ ಒತ್ಕೊಬೇಕು. ಈ ಥರ ಒತ್ತಿ ಒತ್ತಿ ಎಲ್ಲ ಒಂದು ಕಡೆ ಇಟ್ಕೊತಾ ಇದ್ದೀನಿ ನೋಡಿ. ನೋಡಿ ಈ ಥರ ನೀಟಾಗಿ ಪೂರಿ ಸೈಜ್ ಒತ್ಕೊಂಡಿದ್ದೀನಿ. ಸೇಮ್ ಪೂರಿ ಯಾವ ಥರ ಒತ್ಕೊತೀನಿ ಅದೇ ಥರ ಒತ್ಕೊಂಡಿದ್ದೀನಿ. ಇವಾಗ ನಾವು ಕರ್ಜಿಕಾಯಿ ಮುಚ್ಚುತ್ತೀವಲ್ಲ ಆ ಥರದೊಂದು ಸಣ್ಣದು ಪ್ರೆಸ್ಸಿಂಗ್ ಬರುತ್ತೆ, ಅದೆಲ್ಲ ಸ್ಟೋರಲ್ಲೂ ಸಿಗುತ್ತೆ, ಬಳೆ ಸ್ಟೋರಲ್ಲಿ. ಅದಕ್ಕೆ ಫುಲ್ ಎಣ್ಣೆ ಹಚ್ಕೊಂಡಿದ್ದೀನಿ ನೀಟಾಗಿ. ಎಣ್ಣೆ ಹಚ್ಕೊಂಡು ನಾವು ಆಲ್ರೆಡಿ ಪೂರಿ ಥರ ಒತ್ಕೊಂಡಿದ್ವಲ್ಲ ಅದನ್ನು ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಒಂದು ಅದನ್ನ ಇಟ್ಕೊಂಡು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದು ನಾವು ಮಾಡಿಟ್ಟಿದ್ದೀವಲ್ಲ ಆಲ್ರೆಡಿ ಮಿಶ್ರಣ ಕೊಬ್ಬರಿ ಇದೆಲ್ಲ ಹಾಕಿ ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಆಗುತ್ತೆ ಅದನ್ನೇ. ಈಗ ನೀಟಾಗಿ ಕ್ಲೋಸ್ ಮಾಡಿ ಪ್ರೆಸ್ ಮಾಡ್ಕೊಬೇಕು. ನೋಡಿ ಪ್ರೆಸ್ ಮಾಡಿಕೊಂಡು ಮಿಕ್ಕಿದ ಹಿಟ್ಟೆಲ್ಲ ಬಂದಿರುತ್ತೆ ನೋಡಿ ಸೈಡಲ್ಲಿ, ಆ ಹಿಟ್ಟೆಲ್ಲ ತೆಗೆದ್ಬಿಡಬೇಕು. ಆ ಹಿಟ್ಟೆಲ್ಲ ನೀಟಾಗಿ ತೆಗೆದ್ಬಿಟ್ಟು ನೀಟಾಗಿ ಪ್ರೆಸ್ ಮಾಡ್ಕೊಬೇಕು. ಯಾಕೆಂದರೆ ಓಪನ್ ಆಗಿಬಿಟ್ರೆ ನಮಗೆ ಎಣ್ಣೆಲೆಲ್ಲ ಫುಲ್ ಬಿಡ್ಸ್ ಬಿಟ್ಕೊಬಿಡುತ್ತೆ. ಬಿಡಿ ಬಿಡಿಯಾಗಿ ಬಿಟ್ಕೊಂಡ್ರೆ ಪೌಡ್ರೆಲ್ಲ ಈಚೆ ಬಂದುಬಿಡುತ್ತೆ, ಎಣ್ಣೆ ಹಾಳಾಗಿಬಿಡುತ್ತೆ. ಹಾಗಾಗಿ ಈ ಥರ ಗಟ್ಟಿಯಾಗಿ ಮುಚ್ಚಿಟ್ಕೊಬೇಕು. ಈಗ ಮುಚ್ಚಿಟ್ಟಿದ್ದೆ ಎಲ್ಲ ಒಂದ್ಸತಿ ಮುಚ್ಚಿಟ್ಕೊಂಡಿದ್ದೀನಿ, ಮಾಡಿಟ್ಕೊಂಡಿದ್ದೀನಿ. ಈಗೆಲ್ಲನೂ ಎಣ್ಣೆ ಆಲ್ರೆಡಿ ಎಣ್ಣೆ ಕಾಯೋಕಿಟ್ಟಿದ್ದೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಪದೇ ಪದೇ ಮಾಡಿ ಮಾಡಿ ಹಾಕ್ಬೇಕಂತ ಏನಿಲ್ಲ, ಒಂದು ಸತಿ ಮಾಡಿಟ್ಕೊಂಡು ಒಂದು ಸರಿ ಎಣ್ಣೆಗೆ ಹಾಕ್ಕೊಂಡ್ರೆ ಬೇಗ ಬೇಗ ಹಾಕಿಬಿಡುತ್ತೆ. ಈಗ ಒಂದು ಕಡೆ ಆಗಿದೆ, ಎರಡು ಕಡೆಯೂ ಬೇಯಿಸ್ಕೊತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಬೇಕು, ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಈಗ ಆಗಿದ್ದೆ ನೋಡಿ, ಎಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ. ಈ ಥರ ಗರಿ ಗರಿಯಾಗಿ ಬೇಯಬೇಕು, ವೈಟ್ ವೈಟ್ಗಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ಗರಿ ಗರಿಯಾಗಿ ಬೇಯಿಸ್ಕೊಬೇಕು. ನೋಡಿ, ಎಲ್ಲ ಬೆಂದಿದೆ, ಎಲ್ಲನೂ ಒಂದು ಕಡೆ ಜೋಡಿಸಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಒಮ್ಮೆ ಟ್ರೈ ಮಾಡಿ ನೀವು. ಈ ರೆಸಿಪಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ನಿಮಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ, ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಮತ್ತೆ ಹೊಸ ರೆಸಿಪಿ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.